ನಾನು ಡಾಕ್ಟರ್ ರಂಗಪ್ಪ ಪಾಟೀಲ್ ಅಂತ ಆದ್ಯ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ವೈದ್ಯನಾಗಿರ್ತೇನೆ. ಮತ್ತು ಅಪೆಂಡಿಕ್ಸ್ ಬಗ್ಗೆ ಒಂದು ಜನರಿಗಿರುವ ಮೂಢನಂಬಿಕೆ ಮತ್ತು ತಪ್ಪು ಕಲ್ಪನೆ ಬಗ್ಗೆ ಹೇಳಲು ಬಯಸುತ್ತೇನೆ. ಅಪೆಂಡಿಕ್ಸ್ ಇದು ಸರ್ವೇ ಸಾಮಾನ್ಯ ಎಲ್ಲ ಮನುಷ್ಯರಲ್ಲಿರುವ ಒಂದು ಅಂಗಾಂಗ. ಆದರೆ ಕೆಲವರಲ್ಲಿ ಇದು ಇನ್ಫೆಕ್ಷನ್ ಆಗೋದ್ರಿಂದ ಮತ್ತು ಆಹಾರದ ತುಣುಕುಗಳು ಹೋಗಿ ಸಿಕ್ಕಾಕೊಳ್ಳೋದ್ರಿಂದ ಅದರದ ಉರಿ ಊತ ಆಗುತ್ತೆ, ಅಂದರೆ ಇನ್ಫ್ಲಮೇಷನ್ ಅಂತೀವಿ. ಸೊ ಇದಕ್ಕೆ ನಾವು ವೈದ್ಯಕೀಯ ಭಾಷೆಯೊಳಗೆ ಅಪೆಂಡಿಸೈಟಿಸ್ ಅಂತೀವಿ. ಇದು ಅಕ್ಯೂಟ್ ಮತ್ತು ಕ್ರೋನಿಕ್ ಅಂತ ಎರಡು ಥರ ಆಗುತ್ತೆ. ಅಕ್ಯೂಟ್ ಅಂದ್ರೆ ಇಮಿಡಿಯೇಟ್ ಆಗಿರುತ್ತದೆ. ಅಕ್ಯೂಟ್ ಅಪೆಂಡಿಕ್ಸ್ ಆದಾಗ ನೀವು ವೈದ್ಯರ ಸಂಪರ್ಕಕ್ಕೆ ಬಂದಾಗ ವೈದ್ಯರು ನಿಮಗೆ ಆಪ್ರೇಷನ್ ಬೇಕಂತ ಹೇಳಿದಾಗ ನೀವು ಅದಕ್ಕೆ ಭಯಪಟ್ಟು ಆಪ್ರೇಷನ್ ಅಂದರೆ ಏನಪ್ಪ, ಇದು ದೊಡ್ಡದು, ಇದು ಸಮಸ್ಯೆ ಆಗುತ್ತೆ, ನಮಗೆ ಜೀವಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಭಯಪಟ್ಟು ನೀವು ವಾಮ ಮಾರ್ಗದಿಂದ ಚಿಕಿತ್ಸೆ ಪಡ್ಕೊಂಡ್ರೆ ಅದು ಮುಂದೆ ಅಪೆಂಡಿಕ್ಸು ಹೊಡಿತಂದ್ರೆ ಅಂದ್ರೆ ಪರ್ಪೊರೇಷನ್ ಅಂತೀವಿ. ಪರ್ಪೊರೇಷನ್ ಆದ್ರೆ ಪೇಷಂಟಿಗೆ ಮೈಯೊಳಗೆ ನಂಜು ಸೇರ್ತದೆ. ಅದು ಹೆಂಗೆ ಸೇರುತ್ತೆ ಪೆರಿಟೋನೈಟಿಸ್ ಅಂತ ಆಗುತ್ತೆ. ಎಲ್ಲ ಪೆರಿಟೋನೈಟಿಸ್ ಅಂದರೆ ಹೊಟ್ಟೆ ಒಳಗಿಂದ ಆ ಕರುಳಿನೊಳಗಿರುವ ಆಹಾರ ಎಲ್ಲ ಹೊರಗಡೆ ಬಂದು ನಂಜು ಸೇರಿ ಪೇಷಂಟ್ ಪ್ರಾಣಕ್ಕೆ ಅಪಾಯ ಬರೋ ಸಮಸ್ಯೆ ಇರುತ್ತೆ. ಆದರೆ ಇದನ್ನು ಪ್ರಥಮವಾಗಿ ಉತ್ಪತ್ತಿ ತಪಾಸಣೆಗಳು ಗುರುತಾದ ನಂತರ ಆಪ್ರೇಷನ್ ಮಾಡೋದ್ರಿಂದ ರೋಗಿಯನ್ನು ಹಲವಾರು ಕಾಂಪ್ಲಿಕೇಶನಿಂದ ನಾವು ಪಾರು ಮಾಡ್ಬೋದು. ಮುಖ್ಯವಾಗಿ ಈಗ ಆಪ್ರೇಷನ್ ಅಂತಂದರೆ ಈಗ ಅತ್ಯಾಧುನಿಕ ಲ್ಯಾಪ್ರೋಸ್ಕೋಪಿಕ್ ಆಪ್ರೇಷನ್ ಮಾಡ್ತೀವಿ ನಾವೆಲ್ಲ. ಇದರೊಳಗೆ ಪೇಷಂಟಿಗೆ ಕೊಯ್ಯೋದಿರಲ್ಲ, ಹೊಟ್ಟೆ ಕೊಯ್ಯಂಗಿಲ್ಲ, ಸ್ಮಾಲ್ ಸಣ್ಣ ಹೋಲು ರಂಧ್ರ ಅಂತೀವಲ್ಲ, ಸೊ ಅಂತರ್ದರ್ಶಕ ಶಸ್ತ್ರಚಿಕಿತ್ಸೆ ಅಂತೀವಿ ಇದಕ್ಕೆ. ಆ ಸಣ್ಣ ಹೋಲ್ ಮುಖಾಂತರ ಮಾಡೋದ್ರಿಂದ 2 ದಿವ್ಸಕ್ಕೆ ಅಥವಾ 3 ದಿವ್ಸಕ್ಕೆ ಪೇಷಂಟ್ ಯೂಸಲಿ ಮನೆಗೆ ಹೋಗ್ತವೆ. ಸೊ ಹೀಗಾಗಿ ಜನರು ಅದ್ರ ಬಗ್ಗೆ ತಪ್ಪು ಕಲ್ಪನೆ ಬಿಟ್ಟು ವೈದ್ಯರ ಸಲಹೆ ಮೇರೆಗೆ ಸೂಕ್ತ ಪರಿಹಾರ ಕಂಡುಕೊಳ್ಬೇಕು. ಮುಖ್ಯ ಕಾರಣ ಇದು ಅದು ಇನ್ಫೆಕ್ಷನ್ ರೀ. ಇದು ಮೈಕ್ರೋಬಿಯಲ್ ಇನ್ಫೆಕ್ಷನ್ ಆಗುತ್ತೆ. ಸೊ ಇನ್ಫೆಕ್ಷನ್ ಒಬ್ಬರಿಗೆ ಆಗುತ್ತೆ, ಒಬ್ರಿಗೆ ಬಿಡುತ್ತೆ. ಯಾರಿಗೆ ಆಗುತ್ತೆ ಅಂತಂದ್ರೆ ಸ್ವಲ್ಪ ಹೈ ರಿಸ್ಕ್ ಇದ್ದವರಿಗೆ, ಸ್ವಲ್ಪ ಜೆನೆಟಿಕ್ ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ. ಸೊ ಕೆಲವೊಬ್ಬರಿಗೆ ಆಹಾರ ಪದಾರ್ಥ ಹೋಗಿ ದೊಡ್ಡ ಅಪೆಂಡಿಕ್ಸ್ ಇದ್ದಾಗ ಅದರೊಳಗೆ ಸಿಕ್ಕಾಕೊಂಡಾಗತ್ತೆ. ಮತ್ತು ಈಗ ಜಂಕ್ ಫುಡ್ಸು, ಔಟ್ಸೈಡ್ ಫುಡ್ಸ್ ತಿನ್ನೋದ್ರಿಂದನೂ ಇದು ಆಗೋ ಸಾಧ್ಯತೆ ಇರ್ತೈತಿ. So basically it is a polymicrobial. ವಯೋಮಾನ ಇರಲ್ಲ, ಇದು ಕಾಮನ್ ಆಗಿ ಸರ್ವಸಾಮಾನ್ಯವಾಗಿ ಎಕ್ಸ್ಟ್ರೀಮ್ಸ್ ಆಫ್ ಲೈಫ್ ಅಂದರೆ ಸಣ್ಣ ವಯಸ್ಸು ಮತ್ತು ವಯಸ್ಸಾದ ಮ್ಯಾಗೆ 20 ವರ್ಷದೊಳಗೆ ಮತ್ತು 60 ವರ್ಷದ ಮ್ಯಾಗೆ ಹೆಚ್ಚು ಕಾಣಿಸ್ಕೊಳ್ತದೆ. ಈ ಎರಡು ವಯಸ್ಸಿನೊಳಗೆ ಇದು ಕಾಂಪ್ಲಿಕೇಶನ್ಸ್ ಜಾಸ್ತಿ. ಮಿಡಲ್ ಏಜ್ನಾಗ ಬಂದರೆ ಕಾಂಪ್ಲಿಕೇಶನ್ಸ್ ಕಡಿಮೆ, ಸಣ್ಣ ವಯಸ್ಸಿನಾಗ ಬಂದ್ರೂ ಪರ್ಪೊರೇಷನ್ ಆಗೋ ಚಾನ್ಸಸ್ ಭಾಳ, ಮತ್ತು 60 ವರ್ಷದ ಮ್ಯಾಗ ಬಂದರೂ ಇದು ಒಡೆದು ಸಮಸ್ಯೆ ಆಗೋ ಸಮಸ್ಯೆ ಭಾಳ. ನಿಯಮಿತ ಆಹಾರ ಮತ್ತು ನಿಯಮಿತ ವ್ಯಾಯಾಮ ಮಾಡೋದ್ರಿಂದ ಮತ್ತು ಜಂಕ್ ಫುಡ್ಸ್ ಅವಾಯ್ಡ್ ಮಾಡೋದ್ರಿಂದ we can ನಾವು ತಡೆ. ಆಹಾರ ತಿನ್ನೋದು ಅಂತ ಹಂಗೆ ವೈಜ್ಞಾನಿಕವಾಗಿ ಏನಿಲ್ಲ. ಸೊ ಅದು ಬೇಸಿಕಲಿ ಇನ್ಫೆಕ್ಷನ್, ಅದು ಫಿಕಲ್ ಮ್ಯಾಟ್ರ್, ಆಹಾರದ ಒಂದು ತುಣುಕು ಹೋಗಿ ಅಲ್ಲಿ ಕುಂತ್ರೆ ಅದು ಬಂದುಬಿಡುತ್ತೆ. ಸೊ ಮತ್ತು ಅದ್ರ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಲಿಕ್ಕಂದ್ರೆ ಅದು ಬಂದುಬಿಡುತ್ತೆ. ಸೊ ಅದಕ್ಕೆ ಹಂಗಂತೇನಿಲ್ಲ ಅದಕ್ಕೆ, but nothing to worry. Appendix ಅಂದರೆ ಭಯ ಅಲ್ಲ, ಇದು ಬಂದರೆ ಪರಿಹಾರ ಮಾಡ್ಕೊಳ್ಳೋದು ಅತ್ಯಂತ ಉತ್ತಮ. ಇದು ಅಪೆಂಡಿಕ್ಸದ ರೋಗ ಲಕ್ಷಣಗಳು ಹೇಳಬೇಕಂದ್ರೆ ಹೊಟ್ಟೆ ನೋವು, ವಾಂತಿ ಮತ್ತು ಜ್ವರ, ಇವು ಒಂದಾದ ನಂತರ ಒಂದು ಬರುತ್ತೆ. ಫಸ್ಟ್ ಪೇನ್ ಅಬ್ಡಮನ್ನು, ಹೊಟ್ಟೆ ನೋವು, ವಾಂತಿ, ಜ್ವರ, ಇವು ಮೂರು ಸೀಕ್ವೆನ್ಸಲ್ಲಿ ಬಂದರೆ ಇದನ್ನು ಯೂಸ್ವಲಿ ಯಾವುದೇ ಹೊಟ್ಟೆ ನೋವನ್ನು ನೆಗ್ಲೆಕ್ಟ್ ಮಾಡಬಾರ್ದು. ಇದನ್ನು ನೀವು ನೆಗ್ಲೆಕ್ಟ್ ಮಾಡಿ ಅಲ್ಲೇ ಮನೆ ಒಳಗೆ ಊರೊಳಗೆ ತೋರಿಸ್ಕೊಂಡೆ, ಅಲ್ಲೇ ತೋರಿಸ್ಕೊಂಡೆ, ಊರಾಗ ಈಗಿನ ಕಾಲದಾಗ ಎಲ್ಲ ಕಡೆ ಊರಿಗೊಬ್ಬರು ಡಾಕ್ಟರ್ ಆಗಿರೋದ್ರಿಂದ ಕ್ವಾಲಿಫೈಡ್ ಯಾರು ಅನ್ಕ್ವಾಲಿಫೈಡ್ ಯಾರು ಅನ್ನೋದು ಗುರುತು ಮಾಡ್ಕೊಂಡು ಫಸ್ಟ್ ಅದನ್ನು ಖಾತ್ರಿ ಪಡಿಸ್ಕೋಬೇಕು. ಇದಕ್ಕೆ ನೀವು ನಮ್ಮ ಗ್ರಾಮೀಣ ಭಾಗದಾಗ ದೇವ್ರ ಬಂಡ್ರ ಹಚ್ಚಿನ ಅಂಗಾರ ಹಚ್ಚಿನ ಮಾಡೋದ್ರಿಂದ ಸಮಸ್ಯೆಗೆ ಈಡಾಗಬಾರ್ದು.
ಕೆಲವ್ರು ಎಷ್ಟೋ ಗೌಂಟಿ ಔಷಧ ತೊಗೊಳ್ಳೋದೆಲ್ಲ ಮಾಡ್ತಿರ್ತಾರೆ.
ಗೌಂಟಿ ಬೌಂಟಿ they are all ಅವೆಲ್ಲ ವೈಜ್ಞಾನಿಕವಾಗಿ ಪ್ರೂವ್ ಆಗಿದ್ದಲ್ಲ. ಬಟ್ ನಾವು ಅದ್ರ ಸ್ಪೆಷಲಿಸ್ಟ್ ಅಲ್ಲ. ಬಟ್ ನಮ್ದೇನಿದೆ ನಾವು ಹೇಳ್ಬೇಕಂದ್ರೆ ಇದು ಗೌಂಟಿಗೆ ಅದಕ್ಕೆ ಇದಕ್ಕೆ ಹೋಗೋ ಕಾಯಿಲೆ ಅಲ್ಲ ಮತ್ತು ಬರೀ ಗುಳಿಗೆ ಔಷಧ ಮ್ಯಾಗ ಹೋಗೋ ಕಾಯಿಲೆ ಅಲ್ಲ. ಸೊ ಹಿಂಗಾಗಿ ಈ ರೋಗ ಲಕ್ಷಣ ಬಂದು ಮತ್ತು ವಾಮಿಟಿಂಗ್ ಸ್ಟಾರ್ಟ್ ಆಗಿ ಫೀವರ್ ಎಲ್ಲ ಬರಾಕತ್ತಂದ್ರೆ ಅದು ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾಯಿದೆ. ಶಸ್ತ್ರಚಿಕಿತ್ಸಾ ವೈದ್ಯರು ಅವ್ರು ಸಿಗದೇ ಇದ್ದರೆ ನಿಮಗೆ ಈ ಎಲ್ಲ ಕಡೆ MBBS doctor ಅಂತೂ ಸಿಗ್ತಾರೆ. MBBS doctor ಸಿಕ್ಕರು ಅವ್ರು ನಿಮ್ಮನ್ನು ನೋಡಿ ತಪಾಸಣೆ ಮಾಡಿ ಅವ್ರಿಗೆ ರೋಗ ಲಕ್ಷಣ ಮ್ಯಾಗ ಅಪೆಂಡಿಕ್ಸ್ ಅಂತ ಅನಿಸಿದರೆ ನಿಮಗೆ ಅವರು ಸ್ಕ್ಯಾನಿಂಗ್ ಒಳಗೆ ಅದು ಸಣ್ಣ ಕರುಳು ದೊಡ್ಡ ಕರುಳು ಎರಡು ಕೂಡಿದ ಭಾಗ ಅಂದರೆ ಸೀಕಮ್ ಅಂತೀವಿ. ಸೊ ಆ ಭಾಗಕ್ಕೆ ಇರುತ್ತೆ. ಸೊ ಯೂಸಲಿ 9 ಸೆಂಟಿಮೀಟ್ರಿಂದ 15 ಸೆಂಟಿಮೀಟ್ರ್ವರೆಗೆ ಅದು ಅದ್ರ ಲೆಂತು. ಸೊ ಅದ್ರ ಡಯಾಮೀಟ್ರ್ ಬಂದು 6 mmಕ್ಕಿಂತ ಕಡಿಮೆ ಇರಬೇಕು. ಸೊ ನಿಮಗೆ ಸ್ಕ್ಯಾನ್ ಮಾಡಿದಾಗ 6 mmಕ್ಕಿಂತ ಜಾಸ್ತಿ ಇದ್ದು ಮಿಸೋ ಅಪೆಂಡಿಕ್ಸ್ ದಪ್ಪ ಅಂತ ಬರೆದಿದ್ರು, ಸೊ ಅಪೆಂಡಿಸೈಟಿಸ್ ಆಗೈತೆ ಅಂತ ಬರೆದಿದ್ರು ಅಂದರೆ ಆದಷ್ಟು ಬೇಗ ಅದನ್ನು ಇದು ಮಾಡೋದು. ಇಲ್ಲಾಂದರೆ ಏನಾಗುತ್ತೆ, ಅದು ಒಡೆದು ಓಪನ್ ಆದರೆ ಸಣ್ಣ ಕಳು ದೊಡ್ಡ ಕಳು ನಡುವಿನೂ ಓಪನ್ ಆಗಿಬಿಟ್ಟಾರೆ ಏನಾಗುತ್ತೆ ಅಂದ್ರೆ ಅದು ಮೇಜರ್ ಸರ್ಜರಿ ಮಾಡಬೇಕಾಗುತ್ತೆ. ಮೇಜರ್ ಸರ್ಜರಿ ಮಾಡೋದ್ರಿಂದ ಪೇಷಂಟಿಗೆ ಮಾರ್ಬಿಡಿಟಿ ಮಾರ್ಟಾಲಿಟಿ ಅಂತೀವಿ, ಪ್ರಾಣಾಪಾಯ ಮತ್ತು ಅವನ ಕೆಲಸ ಎಲ್ಲ ಹೋಗುತ್ತೆ. ಮತ್ತು ಮನೆಗೆ ಅದು ಏನಾಗುತ್ತೆ ಅಂದರೆ ಆರ್ಥಿಕವಾಗಿ ಹೊರೆ ಆಗುತ್ತೆ ಮತ್ತು ಪೇಷಂಟಿಗೆ ಸಫರಿಂಗು ಜಾಸ್ತಿ ಆಗುತ್ತೆ. ಸಕಾಲಕ್ಕೆ ಸರಿಯಾದ ವೈದ್ಯರ ಬಳಿ ತೋರಿಸಿ ನಿಮ್ಮ ಜೀವವನ್ನು ಉಳಿಸಿಕೊಳ್ಳಿ.